باغ ادے وہسی مہا درم گر ڈاک پیٹر مچاڑو

ಕರ್ನಾಟಕ ಜಮಾತೆ ಇಸ್ಲಾಂ ಅಧ್ಯಕ್ಷರಾದಂಥ ಡಾಕ್ಟರ್ ಬೆಳಗಾವಿ ಮೊಹಮ್ಮದ್ ಸಾಧ್ ಅವರೇ ಕೊಟ್ಟೂರು ಸಂಸ್ಥಾನ ಮಠದ ಕೊಟ್ಟೂರು ಬಸವಲಿಂಗ ಸ್ವಾಮೀಜಿಯವರೇ ಕಲ್ಯಾಣ ಮಠ ಬಳ್ಳಾರಿ ಇದರ ಸ್ವಾಮೀಜಿಗಳಾದಂಥ ಕಲ್ಯಾಣ ಸ್ವಾಮೀಜಿಯವರ ಕರ್ನಾಟಕ ಸರ್ಕಾರದ ಇಂಧನ ಸಚಿವರಾದಂಥ ಶ್ರೀ ಕೆ ಜೆ ಜಾರ್ಜ್ ಅವರ ಹಿರಿಯರು ಮಾಜಿ ಸಚಿವರಾದಂಥ

شاش ڈاک اجے شر بکراد برتر رڈیور کمپلی شاشکر گنےش ಚಂಡೂರು ವಿಧಾನಸಭಾ ಕ್ಷೇತ್ರದ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಶಾಸಕರಾದಂಥ ಶ್ರೀಮತಿ ಅನ್ನಪೂರ್ಣ ತುಕಾರಾಮ್ ಅವರ ಸಿರುಗುಪ್ಪ ಶಾಸಕರಾದಂಥ ಶ್ರೀ ಬಿ ಎಂ ನಾಗರಾಜು ಅವರೇ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಧರ್ಮಗುರುಗಳೇ ಎಲ್ಲ ಆಹ್ವಾನಿತ ಗಣ್ಯರೇ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಆತ್ಮೀಯ ಸೋದರ ಸೋದರಿಯರೇ ಮಾಧ್ಯಮದ ಗೆಳೆಯರೇ ಇವತ್ತು ಬಳ್ಳಾರಿ ಧರ್ಮಕ್ಷೇತ್ರದ ಈ ಅಮೃತೋತ್ಸವ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ ನನಗೆ ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತೇಳಿ ಫಾದರ್ ಎನ್ರಿ ಡಿಸೋಜಾ ಅವರು ಆಹ್ವಾನವನ್ನು ನೀಡಿದರು ಮತ್ತು ಕೆ ಜೆ ಜಾರ್ಜ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಹೋಗಲೇಬೇಕು ಅಂತ ಹೇಳಿದರು ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮೆಲ್ಲರಿಗೂ ಕೂಡ ನೋಡ್ತಕ್ಕಂಥ ಅವಕಾಶ ಸಿಕ್ಕಿದೆ ಅದಕ್ಕಾಗಿ ಎನ್ರಿ ಡಿಸೋಜಾ ಅವರಿಗೆ ಕೆ ಜೆ ಜಾರ್ಜ್ ಅವರಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಭಾರತ ದೇಶ ಬಹುತ್ವದ ದೇಶ ಈ ದೇಶದಲ್ಲಿ ಎಲ್ಲ ಧರ್ಮದವರು ಇದ್ದಾರೆ ಎಲ್ಲ ಜಾತಿಯವರು ಇದ್ದಾರೆ ಎಲ್ಲ ಭಾಷೆಯವರು ಇದ್ದಾರೆ ಎಲ್ಲ ಸಂಸ್ಕೃತಿಯವರು ಕೂಡ ಇದ್ದಾರೆ ನಾವೆಲ್ಲ ಮೂಲತಃ ಮಾನವರು ಅದಕ್ಕೆ ಸರ್ವಧರ್ಮ ಸಮನ್ವಯ ಈ ದೇಶದಲ್ಲಿ ಮಾತ್ರ ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ ಇದು ನಮ್ಮ ಪರಂಪರೆ ಈ ಪರಂಪರೆಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಕ್ಕಂಥದ್ದೇ ನಮ್ಮೆಲ್ಲರ ಕರ್ತವ್ಯ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ಲಿಕ್ಕೆ ಬಯಸ್ತಾ ಇದ್ದಾರೆ ಕುವೆಂಪು ಅವರು ಒಂದ್ ಕಡೆ ಹೇಳ್ತಾರೆ ಏನಂತ ಹೇಳ್ತಾರೆ ಅಂತಂದ್ರೆ ಹುಟ್ಟುವಾಗ ವಿಶ್ವಮಾನವನಾಗಿ ಹುಟ್ತೀವಿ ಹುಟ್ಟುವಾಗ ವಿಶ್ವಮಾನವನಾಗ್ಬಿಡ್ತೀವಿ ಬೆಳೀತಾ ಬೆಳೀತ ನಾವು ಅಲ್ಪ ಮಾನವರಾಗ್ಬಿಡ್ತೀವಿ ಅದು ಆಗ್ಬಾರ್ದು ಯಾಕಂತಂದ್ರೆ ನಾವು ವಿಶ್ವಮಾನವರಾಗಲಿಕ್ಕೆ ಪ್ರಯತ್ನ ಮಾಡಬೇಕೆ ಹೊರತು ಅಲ್ಪನಾ ಮಾನವರಾಗ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು ೀತಿಸ್ಬೇಕು ಯಾವ ಧರ್ಮನೂ ಕೂಡ ಬೋಧನೆ ಮಾಡ್ತಕ್ಕಂಥದ್ದು ದ್ವೇಷವನ್ನು ಬೋಧನೆ ಮಾಡಲ್ಲ ಯಾವುದೇ ಧರ್ಮ ಆಗಿರಲಿ ಹಿಂದೂ ಧರ್ಮ ಆಗಿರಲಿ ಕ್ರೈಸ್ತ ಧರ್ಮ ಆಗಿರಲಿ ಇಸ್ಲಾಂ ಧರ್ಮ ಆಗಿರಲಿ ಬೌದ್ಧ ಧರ್ಮ ಆಗಿರಲಿ ಜೈನ ಧರ್ಮ ಆಗಿರಲಿ ಯಾವುದೇ ಧರ್ಮ ಯಾವ ಧರ್ಮನು ಕೂಡ ನಾವೆಲ್ಲರೂ ಕೂಡ ಮನುಷ್ಯರಾಗಿರ್ಬೇಕು ಪರಸ್ಪರ ಪ್ರೀತಿಯಿಂದ ಬದುಕಬೇಕು ದ್ವೇಷಿಸಬಾರದು ಅಂತಕ್ಕಂಥದ್ದನ್ನ ಬೋಧನೆ ಮಾಡ್ತದೆ ಅದಕ್ಕೆ ಬಸವಾದಿ ಶರಣರು ಬಹಳ ಧರ್ಮ ಅನ್ನೋದಕ್ಕೆ ಅರ್ಥನ ಬಹಳ ಸುಲಭವಾಗಿ ಹೇಳಿದ್ದಾರೆ ದಯೇ ಧರ್ಮದ ಮೂಲವಯ್ಯ ದಯಿಲ್ಲದ ಧರ್ಮವೂ ಯಾವುದಯ್ಯಾ மக்கு அது தயையே தர்மத மூலவய்ய தய இல்ல தர்ம விபோதைய அல்வ தயே தர்மத மூல அதெல்லாம் இன்னொரு தயே இரவு பிரத்தியொரு தய நோட கருணையின் நோட வாத்சல்யின் நோட பிரீத்திய நோட்பே நம்ம மத்திய இரபாரது ದ್ವೇಷ ಅಸೂಯೆ ಇದ್ರೆ ಸಮಾಜದಲ್ಲಿ ಒಡಕು ಉಂಟಾಗ್ತದೆ ಸಮಾಜದ ಸಮಾಜ ಆಗ್ತದೆ ಸಮಾಜ ಎರಡು ಎರಡು ಮೂರು ಗುಂಪುಗಳಾಗ್ಬಿಡ್ತವೆ ಅದು ಆಗಬಾರದು ಅಂತಕ್ಕಂಥದ್ದೇ ಅದಕ್ಕೆ ಬಾಬಾ ಸಾಹೇಬ್ ನಮಗೆ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಏನಿದೆ ಅಂತಂದ್ರೆ ನಿಮ್ಮ ಧರ್ಮವನ್ನ ಪಾಲನೆ ಮಾಡಿ ಬಗ್ಗೆ ಸಹಿಷ್ಣುತೆ ಇರಲಿ ಅಭಿಮಾನದಿಂದ ಕಾರಣ ಆದ್ರೆ ಬೇರೆ ಕೂಡ ಸಹಿಷ್ಕರ್ತಕ್ಕಂತ ಸಹಿಷ್ಣುತೆಯನ್ನ ಬೆಳೆಸ್ಕಬೇಕು ಇದು ನಮ್ಮ ಸಂವಿಧಾನದಲ್ಲಿರ್ತಕ್ಕಂಥ ಮೂಲ ತತ್ವ ಇದನ್ನ ಅರ್ಥ ಮಾಡ್ಕೋಬೇಕು ಸ್ವಧರ್ಮವನ್ನ ಪಾಲನೆ ಮಾಡಬೇಕು ಅನ್ಯ ಧರ್ಮವನ್ನ ಸಹಿಸ್ಕಬೇಕು ಸಹಿಷ್ಣುತೆ ಬೆಳೆಸ್ಬೇಕು ಅದೇ ನಾವು ಸಂವಿಧಾನಕ್ಕೆ ಸಲ್ಲಿಸ್ತಕ್ಕಂಥ ಗೌರವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಲ್ಲಿಸ್ತಕ್ಕಂಥ ಗೌರವ ವಿವೇಕಾನಂದರಿಗೆ ಸಲ್ಲಿಸ್ತಕ್ಕಂಥ ಗೌರವ